ನಮಸ್ಕಾರ ಸ್ನೇಹಿತರೆ, ನಮ್ಮ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತಿನ ದಿವಸ ನಾವು ಏನು ಮಾಡತ್ತೀವಿ ಅಜ್ಜ?
ಇದೇನಿದು?
ಇದು ವಾಸನೆ ಇಲ್ಲ ಇಲ್ರಿ.
ಏನದ?
ಇದು ಸೋರೆಕಾಯಿ.
ಹಾಂ, ಸೋರೆಕಾಯಿ. ಈಗ ಮೊನ್ನೆ ಪೇಟೆಯಿಂದ ಒಂದು ಸೋರೆಕಾಯಿ ತಂದೀನಿ. ಅದನ್ನ ಏನೈತಿ ಅರ್ಧ ಈಗ ಸಾಂಬಾರು ಮಾಡೀನಿ, ಇನ್ನು ಅರ್ಧ ಸೋರೆಕಾಯಿ ಐತಿ. ಇದನ್ನ ಏನು ಮಾಡ್ತೀನಿ ಮಾಡ್ಬೇಕಂದ್ರೆ ಸೋರೆಕಾಯಿದು ಬಜ್ಜಿ ಬಜ್ಜಿ ಮಾಡಬೇಕಾದ್ರೆ ಏನು ಮಾಡಬೇಕು, ಇದು ಮ್ಯಾಲೆಲ್ಲ ಸ್ವಲ್ಪ ತೆಳ್ಳಗಂಗೆ ಮ್ಯಾಲಿನ ಸಿಪ್ಪೆ ಎಲ್ಲ ತೆಗೆದು ರೌಂಡಾಗಿ ರೌಂಡಾಗಿ ಹೆಚ್ಚಿ ಏನು ಬಜ್ಜಿ ಮಾಡೋದು.
ಬಜ್ಜಿ.
ಬಜ್ಜಿ ಮಾಡೋದಂತ ತೋರಿಸ್ತೀನಿ
ಹಾಂ.
ಸ್ನೇಹಿತರೆ, ಅದಕ್ಕಿಂತ ಮುಂಚೆ ನಮ್ಮ ಚಾನಲ್ಗೆ ಹೊಸ್ತಾ ಬಂದ್ರೆ ಮೊದಲು ಸಬ್ಸ್ಕ್ರೈಬ್ ಮಾಡಿ. ಮತ್ತು
ಪಕ್ಕದಲ್ಲಿ ಬೆಲ್ ಐಕಾನ್ ತಣ್ಣ ಅಂತ ಒತ್ತಿರಿ, ಲೈಕ್ ಮಾಡ್ರಿ, ಶೇರ್ ಮಾಡ್ರಿ,
ಕಮೆಂಟ್ ಮಾಡ್ರಿ ಅಂತ ಹೇಳ್ತಾ ಈಗ sorekai bajji ಮಾಡೋ ವಿಧಾನ ಹೇಳ್ತೀನಿ, ನೋಡೋಣ ಬನ್ನಿ.
ನೋಡೋಣ ಬನ್ನಿ.
ಅಜ್ಜಾರ, ಇದು ಸೋರೆಕಾಯಿ ಏಟ್ ತೊಗೊಂಡ್ರಿ?
ಸೋರೆಕಾಯಿ ಒಂದು ಅರ್ಧ ಸೋರೆಕಾಯಿ ಐತದ, ಅರ್ಧ ಐತಿ ಸಾಂಬಾರು ಮಾಡೀನಿ.
ಹ್ಞೂ ಹ್ಞೂ
ಅರ್ಧ ಸೋರೆಕಾಯಿ ಈಗ ಏನು ಮಾಡಿದ್ ಮೇಲಿನೆಲ್ಲ ಇದು ತೆಗೆದ ಅದು ತೆಳ್ಳಗಂಗೆ ಹೆಚ್ಚಿಟ್ಟಿನಿ.
ಹ್ಞೂ
ಈಗ ಅದಕ್ಕೇನೈತಿ ಈಗ ಬೇಕಾಗುವಂಥ ಪದಾರ್ಥ ಎಲ್ಲ ಈಗ ಕಲಸ್ಕೋತೀನಿ ಒಂದೊಂದು ಹಾಕ್ಕೊಂಡ.
ಹ್ಞೂ ಹ್ಞೂ
ಈಗ ನೋಡು, ಒಂದು ಬೌಲ ಕಡಲೆ ಹಿಟ್ಟು, ಬೇಸನ್ ಬೇಸನ್ ಅಂದ್ರೆ ನಡೀತದೆ ಕಡಲೆ ಹಿಟ್ಟು.
ಗುಂಡಿಗೆ ಎರ್ಚಿರಿ ಗುಂಡಿಗೆ ಕಡಲೆ ಹಿಟ್ಟು. ಹ್ಞೂ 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 ಹ್ಞೂ
ಆ ಸ್ವಲ್ಪ ಅದಕ್ಕೆ ಮನೆಯಲ್ಲಿ ಬೇಯಿಸಿಟ್ಟಂಥ ಅಕ್ಕಿ ಹಿಟ್ಟು, ಇದನ್ನು ಸ್ವಲ್ಪ ಹಾಕೋದ್ರಿಂದ ಗರಿ ಗರಿ ಆಗ್ತಾವೆ.
ಹ್ಞೂ ಹ್ಞೂ
ಏನು ಅದಕ್ಕೆ ಸ್ವಲ್ಪ ಕರಿಬೇವು ಸಣ್ಣಗೆ ಹೆಚ್ಚಿಟ್ಟಿನಿ, ಕರಿಬೇವು ಹಾಕ್ತೀನಿ.
ಹ್ಞೂ
ಸ್ವಲ್ಪ ಮೆಣ್ಸಿನ್ಕಾಯಿ, ಹಸಿ ಮೆಣ್ಸಿನ್ಕಾಯಿ ಸಣ್ಣಗೆ ಹೆಚ್ಚಿಟ್ಟಿನಿ, ಅದನ್ನು ಸ್ವಲ್ಪ ಹಾಕೋತೀನಿ ಈಗ.
ಹ್ಞೂ ಹ್ಞೂ
ಆಮೇಲೆ ಕೊತ್ತಂಬರಿ ಚೆನ್ನಾಗಿ ಸಣ್ಣಗೆ ಹೆಚ್ಚಿ ಚೆನ್ನಾಗಿ ತೊಳೆದೀನಿ.
ಹ್ಞೂ
ಯಾವುದೇ ಮಾರ್ಕೆಟಿಂದ ತಂದು ಕಾಯಿಪಲ್ಯನ ತೊಳೆದು ಮಾಡಬೇಕು.
ಹ್ಞೂ
ಮಾಡೋದ್ರಿಂದ ಚಲೋ ಆಕೈತಿ. ಯಾಕಂದ್ರೆ ಮ್ಯಾಲೆ ಕೆಲವೊಂದು ಕೆಮಿಕಲ್ಸು ಹೊಡೆದಿರ್ತಾರೆ, ಬೆಳೆ ಚಲೋತ್ತಾಗಿ ಬರ್ಲತ್ತ, ಅದು ನಮಗೆ ಇಫೆಕ್ಟ್ ಆಗಬಾರ್ದು ಅಂತೇಳಿ ನಾವು ಏನು ಮಾಡಬೇಕು, ಸ್ವಲ್ಪ ಕಾಯಿಪಲ್ಯ ತೊಳೆದು ಸ್ವಲ್ಪ ಅರ್ಶಿನ ಪುಡಿ ಹಾಕ್ತೀನಿ.
ಹ್ಞೂ ಹ್ಞೂ ಹ್ಞೂ
ಹಾಂ, ಭಾಳ ಹಾಕಂಗಿಲ್ಲ. ಸ್ವಲ್ಪ ಜೀರಿಗೆ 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 ಯಾವಾಗಲೂ ಉಪಯೋಗ ಮಾಡ್ಬೇಕು ಅಡುಗೆಗೆ.
ಜೀರಿಗೆ. ಹ್ಞೂ
ಜೀರಿಗೆ ಉಪಯೋಗ ಮಾಡೋದ್ರಿಂದ ಡೈಜೆಷನ್ ಚಲೋ ಆಕೈತಿ, ಪಿತ್ತು ಕಫ ಗಿಪ್ಪ ಆಗೋದಿಲ್ಲ.
ಹ್ಞೂ ಹ್ಞೂ ಹ್ಞೂ
ಸ್ವಲ್ಪ ಒಂದು ಟೀ ಸ್ಪೂನ್ದಷ್ಟು ಜೀರಿಗೆ ಹಾಕೀನಿ.
ಜೀರಿಗೆ, ಅಜ್ವಾನ.
ಅಜ್ವಾನ್ ಸ್ವಲ್ಪ ತಿಕ್ಕಿ ಅಜ್ವಾನ್ ಹಾಕ್ತೀನಿ. ಸ್ವಲ್ಪ ತಿಕ್ಕಿ ಹಾಕೋದ್ರಿಂದ ಘಮ್ ಘಮ್ ವಾಸನೆ ಬರ್ತೈತಿ, ತಿಕ್ಕಿ ಹಾಕತ್ತೀನಿ.
ಹ್ಞೂ ಹ್ಞೂ ಹ್ಞೂ
ಏನು ಆಮೇಲೆ ಸ್ವಲ್ಪ ಹಿಂಗ ಹಿಂಗೆ ಅಡುಗೆಗೆ ಉಪಯೋಗ ಮಾಡಬೇಕು. ಹಿಂಗಿನಿಂದ ಚಲೋ. ಸ್ವಲ್ಪ ಪ್ರಮಾಣ, ಭಾಳ ಹಾಕಬೇಡ್ರಿ.
ಹ್ಞೂ
ಸ್ವಲ್ಪ ಈಗ ಹಸಿಮೆಣ್ಸಿನ್ಕಾಯಿನೂ ಹಾಕಿದಿಂದ ಸ್ವಲ್ಪ ಖಾರ ಹಾಕ್ತೀನಿ, ಚಿಲ್ಲಿ ಪೌಡ್ರು, ಕೆಂಪು ಪುಡಿ, ಚಿಲ್ಲಿ ಪೌಡ್ರು ಸ್ವಲ್ಪ ಹಾಕ್ತೀನಿ.
ಕೆಂಪು ಪುಡಿ. ಹ್ಞೂ
ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು.
ಉಪ್ಪು.
ಉಪ್ಪು ಏನೈತಿ ನಾ ಈಗ ಹಾಕ್ಕೊಂಡೀನಿ. ಮತ್ತೊಂದು ಸಲ ಈಗ ಚೆಕ್ ಮಾಡಿ ಎಲ್ಲ ಕಲಸುವಾಗ ಚೆಕ್ ಮಾಡ್ತೀನಿ.
ಹ್ಞೂ ಹ್ಞೂ
ಚೆಕ್ ಮಾಡೋಕೆ ಸ್ವಲ್ಪ ಹೌದಲ್ಲೋ ತಿನ್ನೋ ಸೋಡಾ ಸ್ವಲ್ಪ ಇದು ಆಗೋ ಹಗುರ ಆಗೋ ಸಲುವಾಗಿ ಭಾಳ ಹಾಕಂಗಿಲ್ಲ. ಈಗ ಏನು ಮಾಡ್ತೀನಿ, ಚೆನ್ನಾಗಿ ಮಿಕ್ಸ್ ಮಾಡ್ಕೊತೀನಿ, ಇದನ್ನು ಕಲಸ್ಕೋತೀನಿ ಎಲ್ಲ.
ಈಗ ಏನೇನು ಮಾಡ್ಕೊಂಡ್ರಿ ಅಜ್ಜಾರ ಈಗ?
ಈಗೆಲ್ಲನೂ ಚೆನ್ನಾಗಿ ಮಿಕ್ಸ್ ಮಾಡೀನಿ, ಈಗ ಕಲಸೀನಿ ಎಲ್ಲ.
ಹ್ಞೂ ಹ್ಞೂ
ಈಗ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಕಲಸ್ಕೋಬೇಕು ಈಗ.
ಹ್ಞೂ
ಯಾಕಂದ್ರೆ ಸೋರೆಕಾಯಿ ಸ್ವಲ್ಪ ನೀರಿನ ಅಂಶ ಇರ್ತೈತೆ ಅದ್ರಾಗ. ಅದಕ್ಕೆ ನಾವೇನೈತಿ ಸ್ವಲ್ಪ ಸ್ವಲ್ಪ ಅತಿ ಒಮ್ಮೆ ನೀರು ಹಾಕ್ಬಾರ್ದು.
ಹ್ಞೂ ಹ್ಞೂ
ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ಸ್ವಲ್ಪ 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 ಹಾಕ್ಕೊಂಡು ನಾವು ಯಾವಾಗಲೂ ಬಟಾಟೆ ಚಿಪ್ಸ್ ಅದು ಬಜ್ಜಿ ಮಾಡ್ತೀವಲ್ಲ, ಆ ಟೈಪ್ ಕಲಸ್ಕೋಬೇಕು ಇದನ್ನು.
ಹ್ಞೂ ಹ್ಞೂ ಹ್ಞೂ
ಈ ರೀತಿ ಚೆನ್ನಾಗಿ ಕಲಸ್ಕೋಬೇಕು. ಬೇಕಂದ್ರೆ ನೀವು ಸ್ವಲ್ಪ ಎಣ್ಣೆ ಕಾಯಿಸಿ ಸಾಟಿನೂ ಕೊಡ್ಬೋದು ಇದಕ್ಕೆ, ಸೋಡಾ ಉಪಯೋಗ ಮಾಡಲಿದ್ರು ಏನು ರೀ. ನಾ ಸ್ವಲ್ಪ ಸೋಡಾ ಹಾಕೀನಿ, ನೀವು ಬ್ಯಾಡಂದ್ರೆ ಏನೈತಿ ಸ್ವಲ್ಪ ಎಣ್ಣೆ ಕಾಯಿಸಿ ಹಾಕಿರು ಹಗುರ ಆಗ್ತಾವೆ
ಆ ಕಡಲೆ ಹಿಟ್ಟು ಅಕ್ಕಿ ಹಿಟ್ಟು ನೋಡಿ ಸ್ನೇಹಿತರೆ, ಅಜ್ಜಾರು ಯಾವ ರೀತಿ ಬಜ್ಜಿ ಮಾಡಕ್ಕೆ ಕಳ್ಸ್ಕೊಂಡಾರು
ನೋಡಿ. ಎಣ್ಣೆ ಕಾಯಕ್ಕೆ ಇಟ್ಟಿನಲ್ಲಿ ಎಣ್ಣೆ ಕಾದತ್ತಿಲ್ಲ ಟೆಸ್ಟ್ ಮಾಡಿ ಸ್ವಲ್ಪ ಬಿಟ್ಟು ಈ ರೀತಿಯಾಗಿ ಏನೈತಿ ರೀ ಸ್ವಲ್ಪ ಹಿಂಗೆಲ್ಲ ಕಡೆ ಲೇಪನ ಆಗುವಂಗೆ ಹಚ್ಚಿ ಹಿಂಗೆ ಒಂದು ಒಂದು ಬಿಡ್ಬೇಕು ರೀ ಹಿಂಗೆ ಏನು ರೀ. ಈ ರೀತಿ ನೋಡಿರಿ ಸೋರೆಕಾಯಿ ಬಜ್ಜಿ ರೀ. ನಾವು ಈಗಾಗಲೇ ಕೆಲವು ಬಜ್ಜಿಗಳನ್ನ ನಾವು ವಿಡಿಯೋದಾಗ ಮಾಡಿದೆವು. ನಮ್ಮ ಉದಯ ಉತ್ತರ ಕನ್ನಡದಾಗ ಎಲ್ಲ ಥರ ಬಜ್ಜಿಗಳು ಮಾಡಾಕಿವು
ಸ್ನೇಹಿತರೆ. ನಮ್ಮ ಉದಯ ಉತ್ತರ ಕರ್ನಾಟಕ ಚಾನಲ್ದಾಗ ನೋಡಿ ಸ್ನೇಹಿತರೆ, ಸಾಕಷ್ಟು ಬಜ್ಜಿಗಳು ವಿಡಿಯೋಗಳದಾವು. ಯಾರು ವಿಡಿಯೋ ವೀಕ್ಷಣೆ ಮಾಡಿಲ್ಲ ದಯವಿಟ್ಟು ಹೋಗಿ ಒಂದ್ಸಲ ವೀಕ್ಷಣೆ ಮಾಡಿ ಸ್ನೇಹಿತರೆ. ಸಾಕಷ್ಟು ರೆಸಿಪಿಗಳದಾವು ಬಜ್ಜಿದು ಮತ್ತು ಬೋಂಡಾದ್ರಿ, ಯಾವ ರೆಸಿಪಿ ಬೇಕು ಎಲ್ಲ ರೀತಿ ರೆಸಿಪಿಗಳು ನಮ್ಮ ಉದಯ ಉತ್ತರ ಕರ್ನಾಟಕ ಚಾನಲ್ದಾಗ ಐತಿ ಸ್ನೇಹಿತರೆ.
ನೋಡ್ರಿ. ಈ ರೀತಿಯಾಗಿ ಚೆನ್ನಾಗಿ ಆಗ್ತಾವೆ ಏನ್ರಿ.
ನೋಡ್ರಿ ಯಾವ ರೀತಿ ಆಗ್ತಾ ಇದೆ.
ಉಬ್ಬಾಕತ್ತಿ ನೋಡ್ರಿ ಈಗ
ಆಲೂಗಡ್ಡೆ ಬಜ್ಜಿ ಕೂಡ ಇದೇ ರೀತಿ ಮಾಡ್ಬೋದು ಸ್ನೇಹಿತರೆ. ಆಲೂಗಡ್ಡೆ ಬಜ್ಜಿ ಕೂಡ ಇದೇ ರೀತಿ ಮಾಡ್ತಾರು. ಅದ್ರದ್ದು ಕೂಡ ವಿಡಿಯೋ ಐತಿ ನಮ್ಮ ಚಾನಲ್ದಾಗ.
ನೋಡಿ, ಕೆಂಪದು ಈಗ ಬೇದವ ಇಲ್ಲಿ ನೋಡ್ರಿ. ಈ ರೀತಿ ಕಲರ್ ಬರ್ಬೇಕ್ರಿ, ಈ ರೀತಿ ಕಲರ್ ಬರ್ಬೇಕು ನೋಡ್ರಿ.
ಎಷ್ಟು ಚಂದ ಆತು ನೋಡಿ, ಕೆಂಪಗೆ ಆತ್ರಲ್ಲ ಅದು.
ಹಾಂ ನೋಡಿ, ಎರಡು ಕಡೆ ಹಿಟ್ಟ ಪೂರ್ತಿ ಲೇಪನ ಆಗೈತೆ ನೋಡ್ರಿ.
ಸೂಪರ್ ಆಗೈತೆ ನೋಡ್ರಿ, ಸೂಪರ್ ಮಸ್ತ್ ಆಗೈತ್ರಿ ಅದು ಅಜ್ಜಾರ.
ಹಾಂ ಮತ್ತು ಈ ಸೋರೆಕಾಯಿ ತಿನ್ಬೇಕ್ರಿ, ದೇಹಕ್ಕೆ ಚಲೋ ಭಾಳ. ಸೋರೆಕಾಯಿ, ಹಾಗಲಕಾಯಿ, ಹಾಂ ಆಮೇಲೆ ಸೊಪ್ಪು ಪದಾರ್ಥಗಳನ್ನ ನಾವು ಯಾವಾಗಲೂ ಸೊಪ್ಪಿನ ಪದಾರ್ಥಗಳು ತಿನ್ಕೋತ ತಿಂತಾ ಇದ್ರೆ ನಮ್ಗೆ ಶರೀರಕ್ಕೆ ಚಲೋ ಆಕತ್ರಿ.
ತಂಪ್ರಿ ಶರೀರಕ್ಕೆ. ನೋಡ್ರಿ ಯಾವ ರೀತಿ ಲೇಪನ ಮಾಡ್ಬೇಕಂತ ಮತ್ತೊಂದು ಸಲ ನೋಡ್ಕೋರಿ ಸ್ನೇಹಿತರೆ.
ಈ ರೀತಿ ನೋಡ್ರಿ, ಎರಡು ಕಡೆ ಲೇಪನ ಆಗಿರ್ತೈತ್ರಿ ಇದು. ಈ ರೀತಿ ನಾವು ತೆಳಗಂಗೆ ಹೆಚ್ಕೋಬೇಕ್ರಿ. ಎಷ್ಟು ತೆಳಗೆ ಹೆಚ್ತೀವೋ ಅಷ್ಟು ಚಲೋ ಆಕತ್ರಿ.
ಮಸ್ತ್ ಆಗೈತೆ ನೋಡ್ರಿ, ವಾಸನೆ ಗಮ್ಮತ್ ಬರತ್ತೆ ಈಗ ರೀ. ಇದ್ರ ಮ್ಯಾಗ ಏನೈತಿ ಚಾಟ್ ಮಸಾಲೆ ಹಾಕೊಂಡ್ ತಿಂದ್ರೆ ಭಾರಿ ಮಸ್ತ್ ರೀ ಸ್ನೇಹಿತರೆ. ಇದ್ರ ಮ್ಯಾಗ ಏನೈತಿರಲ್ಲ ಬಜ್ಜಿ ಮ್ಯಾಗ ಚಾಟ್ ಮಸಾಲೆ ಹಾಕೊಂಡ್ರೆ ಮಸ್ತ್ ಕಾಣಿಸ್ತೈತೆ ರೀ. ಮತ್ತು ಬಾಯಾಗ ಟೇಸ್ಟ್ ಬರುತ್ತೆ ಸ್ನೇಹಿತರೆ ಅದು.
ನೋಡ್ರಿ ಇಲ್ಲಿ.
ಅಷ್ಟಷ್ಟು ನಾಲ್ಕು ನಾಲ್ಕು ಹಾಕಿ ಸ್ವಲ್ಪ ಸ್ವಲ್ಪ ಹಾಕಿ ಕರಿಬೇಕ್ರಿ.
ಹ್ಞೂ
ಒಮ್ಮೆ ಭಾಳ ಬಿಟ್ರೆ ಎಣ್ಣೆ ಕಾವು ಕಡಿಮೆ ಆಗ್ತದೆ ರೀ.
ಹ್ಞೂ
ಅದಕ್ಕೆ ಮತ್ತೆ ಎಣ್ಣೆ ಕಾವು ಹೆಚ್ಚು ಇಡಬಾರ್ದು ರೀ, ಏಕ್ದಮ್ಮ ಬೇಂದು ಬಂದುಬಿಡ್ತಾವೆ ಎಣ್ಣೆ ಕಾವು ಅದ್ರ.
ಹ್ಞೂ
ಅದಕ್ಕೇನೈತಿ ಎಣ್ಣೆ ಮೀಡಿಯಮ್ ಇಟ್ಕೊಂಡು ಕರಿಬೇಕ್ರಿ.
ಹ್ಞೂ ಮತ್ತು ಟಿಪ್ರಿಕಾಯಿ ಬಜ್ಜಿ ಅಂತ ಬರುತ್ತೆ ನಿಮ್ಗೆ ಆ ಕಡೆ ಭಾಗ ಬೆಂಗಳೂರು ಕಡೆದು ಅದ್ರ ಬಗ್ಗೆ ಗೊತ್ತಿಲ್ಲ ಯಾರಿಗೂ ಗೊತ್ತಿಲ್ಲ ನನಗೆ. ಆದ್ರೆ ನಮ್ಮ ಕಡೆ ಉತ್ತರ ಕನ್ನಡ ಭಾಗದ ಸ್ನೇಹಿತರೆ ಟಿಪ್ರಿಕಾಯಿ ಇರುತ್ತಲ್ಲ, ಅದ್ರದ್ದು ಕೂಡ ಬಜ್ಜಿ ಮಾಡ್ತಾರೋ. ಅದನ್ನ ವಿಡಿಯೋ ಬೇಕಾದ್ರೆ ಹೇಳ್ರಿ, ಕಮೆಂಟ್ ಮಾಡಿ ಸ್ನೇಹಿತರೆ. ಟಿಪ್ರಿಕಾಯಿ ಬಜ್ಜಿದು ವಿಡಿಯೋ ಮಾಡಿರತ್ತ. ಯಾರು ಹೆಚ್ಚಿಗೆ ಕಮೆಂಟ್ ಮಾಡ್ತೀರಿ ಅದಕ್ಕೆ ರೀತಿ ಟಿಪ್ರಿಕಾಯಿ ಬಜ್ಜಿ ವಿಡಿಯೋ ಕೂಡ ನಮ್ಮ ಅಜ್ಜಾರ್ ಮಾಡ್ತಾರೋ.
ನೋಡಿರಿ ಎಲ್ಲ ಕಡೆ ಹೆಂಗೆ ಲೇಪನ ಆಗೈತಿ.
ಹ್ಞೂ
ಇದೇ ರೀತಿ ಏನು ರೀ ನೋಡಿರಿ, ಎರಡು ಟ್ರಿಪ್ ತೆಗೆದ್ರು ಎಷ್ಟು ಚಂದಾಗಿ ಎರಡು ಎಲ್ಲ ಕಡೆ ಇದಾಗೈತಿಲ್ಲ ರೀ. ಈ ರೀತಿ ಆಗ್ಬೇಕು ರೀ.
ಮಸ್ತ್ ಆಗೈತೆ ರೀ. ಹ್ಞೂ
ಉಪ್ಪು ಏನೈತಿ ನೋಡ್ಕೊಂಡು ನೀವು ಟೇಸ್ಟ ನೋಡ್ಕೊಂಡು ಉಪ್ಪು ಹಾಕೋರಿ ಏನು ರೀ.
ಹ್ಞೂ ಸೂಪರ್ ಆಗೈತೆ ರೀ.
ನಾನು ಈ ರೀತಿ ಸ್ವಲ್ಪ ಮಂದ ಸಾದಾ ಇದು ಸ್ಟೋವ್ ಇಟ್ಕೊಂಡು ಭಾಳ ಹೈ ಇಡಬೇಡ್ರಿ, ಭಾಳ ಸಣ್ಣ ಇಡಬೇಡ್ರಿ.
ಹ್ಞೂ
ಆ ರೀತಿ ಎಷ್ಟು ನಾವು ಸ್ಲೋ ಆಗಿ ಬೇಯಿಸ್ತೀವಿ ಅಷ್ಟು ಚಲೋತ್ತಾಗೆ ಬಜ್ಜಿ ಚಲೋ ಆಕ್ಕವ್ರಿ ಏನು ರೀ. ನೀವು ಸ್ಪೀಡ್ ಇಟ್ರಂದ್ರೆ ಬಜ್ಜಿ ಹಿಟ್ಟು ಸರಿಯಾಗಿ ಬೆಂದಿರಂಗಿಲ್ಲ, ಹಸಿ ಬಿಸಿ ಹಸಿ ಬಿಸಿ ಆಗಿಬಿಡ್ತೈತಿ.
ಹ್ಞೂ
ಸ್ಲೋದಿಂದ ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ಕರಿಬೇಕ್ರಿ. ನೋಡಿ ಬ್ರೇಕ್ಫಾಸ್ಟ್ಗೆ ಮುಂಜಾನೆ ನಾಷ್ಟಾಕ್ಕೆ ತಕ್ಷಣ ಏನಪ್ಪ ಅಂದ್ರೆ ಈ ರೀತಿ ನಾವು ಮನೆಯೊಳಗೆ ಮಾಡ್ಬೋದು. ಸಾಯಂಕಾಲ ಮುಂಜಾನೆ ಮಕ್ಕಳಿಗೂ ಕೂಡ ಇಷ್ಟ ಆದ್ರೆ ಏನು ರೀ. ಏನು ರೀ ಕಾಂದಾ ಬಜ್ಜಿ, ಈರುಳ್ಳಿ ಇದ್ರ ಬಜ್ಜಿ, ಬಟಾಟೆ ಬಜ್ಜಿ ಏನು ರೀ, ಈ ರೀತಿ ಎಲ್ಲ ಥರ ಬಜ್ಜಿಗಳನ್ನು
ಈರುಳ್ಳಿ ಬಜ್ಜಿ. ಹ್ಞೂ ಟೀ ಸ್ನ್ಯಾಕ್ಸ್ ಅಂತ ಸಂಜೆ ಒಂದು ಚಹಾ ಜೊತೆ ನೀವು ಈ ರೀತಿ ಬಜ್ಜಿ ಮಾಡ್ಕೊಂಡು ಆ ತಕ್ಷಣ ನೀವು ಇದು ಮಾಡ್ಕೋಬೋದು ಸ್ನೇಹಿತರೆ, ನೀವು ಮಾಡಬಹುದು.
ನೋಡಿ ಎಷ್ಟು ಸಣ್ಣ ಇಟ್ಟೀನಿ, ಎಷ್ಟು ಸ್ಲೋ ಆಗಿ ಕರಿಯಾಕತ್ತೀನಿ ರೀ. ಈಗ ನೋಡಿ ಕಲರ್ ಬರಾಕತ್ತೀವಲ್ಲ ರೀ, ಇಲ್ಲಿ ನೋಡ್ರಿ ಈಗ ಈ ರೀತಿ ಕಲರ್ ಬರ್ಬೇಕು ರೀ.
ಇನ್ನು ಇದೇ ರೀತಿ ಸ್ನೇಹಿತರೆ ಹಿಟ್ಟು ಏನೈತಿರಲ್ಲ ಪೂರ್ತಿ ನಾನು ನಿಮಗೆ ಬಜ್ಜಿ ಮಾಡಿ ಆ ಅಜ್ಜಾರ್ ನಿಮಗೆ ತೋರಿಸ್ತಾರೆ ಸ್ನೇಹಿತರೆ ಒಟ್ಟೂರು. ಸ್ನೇಹಿತರೆ ನೋಡ್ರಿ, ಬಜ್ಜಿ ತಯಾರಾಗೈತಿ, ಅಜ್ಜಾರ್ ಬಜ್ಜಿ ಮಾಡ್ಯಾರು.
sorekai bajji ನೋಡ್ರಿ ಫಸ್ಟ್ ಕ್ಲಾಸ್ ಆಗ್ಯಾವ ಏನು ರೀ. ಈ ರೀತಿ ಅಗದಿ ಕಲರ್ ಬಂದೈತಿ, ಆಮೇಲೆ ಚಲೋ ಆಗೈತಿ. ಅದ್ರ ಜೊತೆಗೆ ಉಳ್ಳಿಗಡ್ಡೆ ಈರುಳ್ಳಿ ತೆಳಗೆ ಹೆಚ್ಚಿಟ್ಟಿನಿ, ಸಾಸ್ ಅದ. ಇವ ಹಚ್ಕೊಂಡು ತಿಂದ್ರೆ ಏನು ರೀ ಬಾಯಿಗೆ ರುಚಿ ರುಚಿ ನೋಡ್ರಿ. ಏನು ರೀ ನೋಡ್ರಿ ನಮ್ಮ ಉದಯ ಟೇಸ್ಟ್ ನೋಡ್ತಾನೆ ರೀ ಈಗ.
ಕೊಡ್ರಿ ಟೇಸ್ಟ್ ನೋಡ್ತಾರ,
ಮಾಡಿರೇನಜ್ಜ?
ಹಾಂ ಮಾಡಿ ನೋಡು.
ತಿನ್ ನೋಡಿ ಹೆಂಗೈತಿ, ತಿನ್ ನೋಡಿ
ಬಜ್ಜಿ ತಿಂದು ನೋಡೋಣಂತ್ಲಿ.
ಹಾಂ ತಿಂದು ನೋಡು.
ಹೆಂಗೈತಿ. ಹ್ಞೂ ಸೂಪರ್ ಐತಿ.
ಭಾರಿ ಐತಿ.
ಹ್ಞೂ ಮತ್ತು ನಮ್ಮ ಸ್ನೇಹಿತರಿಗೆ ಏನೈತಿ ಹಂಗಾದ್ರೆ?
ನೀವು ಈ ಮನೆಯೊಳಗೆ ಮಾಡಿರಿ sorekai bajji, ಟೇಸ್ಟ್ ಹೇಳ್ರಿ, ಕಮೆಂಟ್ ಮಾಡಿರಿ ಅಂತ ಹೇಳ್ತಾ.
ಹ್ಞೂ ಹ್ಞೂ ಹ್ಞೂ
ನೀವು ಮನೆ ಒಳಗೆ ಮಾಡಿ ತಿನ್ರಿ, ಟೇಸ್ಟ್ ಮಾಡ್ರಿ, ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಕಮೆಂಟ್ ಮಾಡ್ರಿ.
ಹ್ಞೂ ಹ್ಞೂ
ಹೆಂಗೆ ಅನಿಸ್ತದ ನೀವು ಕಮೆಂಟ್ ಬಾಕ್ಸ್ನಾಗ ಮೆನ್ಷನ್ ಮಾಡ್ರಿ.
ಸ್ನೇಹಿತರೆ, ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಮತ್ತೊಂದು ವಿಡಿಯೋ ಮಾತನ್ನ ಬರ್ತೀನಂತ. ಎಲ್ಲರಿಗೂ ಹೃದಯಪೂರ್ವಕ ಧನ್ಯವಾದ ಸ್ನೇಹಿತರೆ.